ಜನೇವರಿ 26ರಿಂದ ನಂದಿಕೃಷಿ ಪುನರುತ್ಥಾನಕ್ಕಾಗಿ ನಂದಿಭೂಷಿತ ಕಪ್ಪತಜ್ಯೋತಿ ಯಾತ್ರೆ. ಸಾವಿರಾರು ವರ್ಷಗಳಿಂದ ಪರಂಪರಾಗತವಾಗಿ ನಮ್ಮ ದೇಶಕ್ಕೆ ಆಹಾರ ಭದ್ರತೆ ಒದಗಿಸುತ್ತಾ ನಂದಿ ಕೃಷಿ ಬಂದಿದೆ. ನಂದಿ ಆಧಾರಿತ ಉಳಿಮೆಯಿಂದ ಸುಸ್ಥಿರ ಭೂ ಫಲವತ್ತತೆ ಕಾಯ್ದುಕೊಂಡು ಸುರಕ್ಷಿತ ಹಾಗೂ ಸುಸ್ಥಿರ ಆಹಾರ ಭದ್ರತೆಯನ್ನು ನಮ್ಮ ಪೂರ್ವಜರು ಹೊಂದಿದ್ದರು. ಇದನ್ನು ಮತ್ತೆ ಪುನರುತ್ಥಾನಗೊಳಿಸುವ ಉದ್ದೇಶದಿಂದ ಜನೇವರಿ 26, 27 ಮತ್ತು 28ರಂದು 3 ದಿನಗಳ ಕಾಲ ಚೆನ್ನಮ್ಮನ ಕಿತ್ತೂರಿನಿಂದ ಕಪ್ಪತಗುಡ್ಡದವರೆಗೆ ನಂದಿಭೂಷಿತ ಕಪ್ಪತಜ್ಯೋತಿ ಯಾತ್ರೆ ನಡೆಯಲಿದೆ ಅಂತ ನಂದಿವೇರಿ ಮಠದ ಶಿವಕುಮಾರ ಮಹಾಸ್ವಾಮೀಜಿಗಳು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಬಾಲಚಂದ್ರ ಜಾಬಶೆಟ್ಟಿ, ರುದ್ರಣ್ಣ ಗುಳಗುಳಿ, ದೇವರಡ್ಡಿ ಅಗಸನಕೊಪ್ಪ, ಗಣೇಶ ಸಿಂಗ್ ಬ್ಯಾಳಿ ಹಾಗೂ ಡೋಣಿ ಗ್ರಾಮದ ಭಕ್ತರು ಉಪಸ್ಥಿತರಿದ್ದರು.
7, 28ರಂದು ನಡೆಯಲಿರುವ ನಂದಿ ಜ್ಯೋತಿ ಯಾತ್ರೆಯ ಪೂರ್ವಭಾವಿ ಕುರಿತು ಇವತ್ತಿನ ದಿವಸ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದರ ಮುಖ್ಯ ಉದ್ದೇಶ, ಸಹಸ್ರಾರು ವರ್ಷಗಳ ಹಿಂದೆ ಪರಂಪರಾಗತವಾಗಿ ನಮ್ಮ ದೇಶಕ್ಕೆ ಆಹಾರ ಭದ್ರತೆ ಒದಗಿಸುತ್ತಿದ್ದು ನಂದಿ ಕೃಷಿ. ನಂದಿ ಆಧಾರಿತ ಉಳುಮೆಯಿಂದ ಸುಸ್ಥಿರ ಭೂ ಫಲವತ್ತತೆ ಕಾಯ್ದುಕೊಂಡು ಸುಸ್ಥಿರ ಆಹಾರ ಭದ್ರತೆಯನ್ನು ಪೂರ್ವಜರು ಹೊಂದಿದ್ದರು. ಆದರೆ ಇವತ್ತು ನಾವೆಲ್ಲರೂ ಈ ರಾಸಾಯನಿಕ ಕೃಷಿ ಕಡೆಗೆ ಹೋಗಿರೋದ್ರಿಂದ ನಮ್ಮ ಭೂಮಿ ಫಲವತ್ತತೆ ಕಡಿಮೆ ಆಗಿದೆ, ಬೆಳೆ ಇಳುವರಿ ಕೂಡ ಕಡಿಮೆ ಆಗಿದೆ. ಅದನ್ನು ಸೇವಿಸಿದ ನಮಗೆಲ್ಲರಿಗೂ ಅನೇಕ ರೋಗಗಳು ಬರ್ತಕ್ಕಂಥ ಒಂದು ಸಂದರ್ಭ ಇರೋದ್ರಿಂದ ರೈತರಿಗೆ ಇದರ ಬಗ್ಗೆ ತಿಳುವಳಿಕೆ ನೀಡಬೇಕು. ಮತ್ತು ಮೊದಲಿನಂತೆ ನಮ್ಮ ಕೃಷಿ ನಂದಿ ಆಧಾರಿತವಾಗಿ ಆಗಬೇಕು ಅಂತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಆಸೆಯನ್ನಿಟ್ಟು ಪೂಜ್ಯರು ಇದರ ಸಲುವಾಗಿ ಭಾಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಆದ್ದರಿಂದ 27ರಂದು ನಮ್ಮ ಕಿತ್ತೂರು ಚೆನ್ನಮ್ಮ ರಾಣಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಜೊತೆಗೆ ಕಿತ್ತೂರದಿಂದ ಈ ಜ್ಯೋತಿಯನ್ನು ಯಾತ್ರೆಯನ್ನು ಪ್ರಾರಂಭ ಆಗ್ತಾಯಿದೆ. ಇದರ ಉದ್ದೇಶ ಅಷ್ಟೇ, ರೈತರ ಮತ್ತೆ ನಮ್ಮ ಹಳೆ ಪದ್ಧತಿಗೆ ಬರಬೇಕು ಅನ್ನುವಂಥ ಮಹತ್ತರವಾಗಿರ್ತಕ್ಕಂಥ ಆಸೆ ವಿಶ್ವಾಸದಿಂದ ಈ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ. ಕಿತ್ತೂರು ಸಮೀಪದ ನಿಚ್ಚಣಕಿ ಗ್ರಾಮದಲ್ಲಿ ಪೂರ್ವಭಾವಿ ಸಭೆ ಜರುಗ್ತಾ ಇದೆ. 27 ಸೋಮವಾರ ಮುಂಜಾನೆ 9 ಗಂಟೆಗೆ ನಂದಿ ಪೂಜೆ ಹಾಗೂ ದೀಪ ಪ್ರಜ್ವಲನ, ನಂತರ 9:15ಕ್ಕೆ ನಂದಿ ಜ್ಯೋತಿ ಯಾತ್ರೆ ಕಿತ್ತೂರು ಚೆನ್ನಮ್ಮ ಕೋಟೆ ಮುಂಭಾಗದಿಂದ ಪ್ರಾರಂಭಗೊಳ್ತಾ ಇದೆ. ಧಾರವಾಡ ಕೃಷಿ ವಿದ್ಯಾಲಯಕ್ಕೆ ತಲುಪಿ ಅಲ್ಲೇ ನಂದಿ ಕೊಟ್ಟಿಗೆಯಲ್ಲಿ ನಂದಿ ಪೂಜೆ ನೆರವೇರಿಸಿ 11:30 ಗಂಟೆಗೆ ನಂದಿ ಕೃಷಿ ಸಂಕಲ್ಪ ಪ್ರಥಮ ವೇದಿಕೆ ಕಾರ್ಯಕ್ರಮ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಜರುಗ್ತಾ ಇದೆ. ಅಲ್ಲಿಂದ ಧಾರವಾಡದಲ್ಲಿ ಯಾತ್ರೆಯ ಪ್ರದಕ್ಷಿಣೆ, ನಂತರ 4 ಗಂಟೆಗೆ ನವನಗರಕ್ಕೆ ಬರಲಿದ್ದು ಅಲ್ಲಿ ಪ್ರದಕ್ಷಿಣೆ, ನಂತರ 6ರಿಂದ 8ರೊಳಗೆ ಈಶ್ವರ ದೇವಸ್ಥಾನ, ನವನಗರದ ಈಶ್ವರ ದೇವಸ್ಥಾನದಲ್ಲಿ ನಂದಿ ಕೃಷಿ ಸಂಕಲ್ಪ ದ್ವಿತೀಯ ವೇದಿಕೆ ಕಾರ್ಯಕ್ರಮ ಅಲ್ಲೇ ನಡೀತಾ ಇದೆ. 28ರ ಮಂಗಳವಾರ ಮುಂಜಾನೆ 7 ಗಂಟೆಗೆ ನವನಗರದಿಂದ ಜ್ಯೋತಿ ಯಾತ್ರೆ ಹೊರಟು ಹುಬ್ಬಳ್ಳಿ ಲಿಂಗರಾಜ ನಗರದ ಸಮುದಾಯ ಭವನಕ್ಕೆ ತಲುಪಿ ಅಲ್ಲಿ ಪೂಜಾ ಕಾರ್ಯಕ್ರಮ, ನಂತರ ಹುಬ್ಬಳ್ಳಿ ನಗರ ಪ್ರದಕ್ಷಿಣೆ, ನಂತರ ಹುಬ್ಬಳ್ಳಿಯಿಂದ ಗದುಗಿಗೆ ಈ ಜ್ಯೋತಿ ಯಾತ್ರೆ ಹೊರಟು 11 ಗಂಟೆಗೆ ನಗರದ ಡಂಬಾಳಾಕ ಹತ್ತಿರ ಇರುವ ಪೂಜ್ಯ ನಂದಿವೇರಿ ಮಠಕ್ಕೆ, ಸಂಸ್ಥಾನ ಮಠಕ್ಕೆ ಈ ಜ್ಯೋತಿ ತಲುಪಿ ಅಲ್ಲಿ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿಂದ ಗದಗ ನಗರದಲ್ಲಿ ಜ್ಯೋತಿ ಯಾತ್ರೆಯ ಪ್ರದಕ್ಷಿಣೆ, ಅದಾದ ನಂತರ ಮಧ್ಯಾಹ್ನ 12:45 ನಮ್ಮ ಡೋಣಿ ಗ್ರಾಮದಲ್ಲಿ ಅದ್ದೂರಿಂದ ಮಂಗಲವಾದ್ಯಗಳೊಂದಿಗೆ ಅದರ ಪ್ರದಕ್ಷಿಣೆ ನಡೆದು ಮಧ್ಯಾಹ್ನ ಕಪ್ಪದಗುಡ್ಡದಲ್ಲಿರುವ ನಂದಿವೇರಿ ಮಠದ ಆವರಣಕ್ಕೆ ಇದು ತಲುಪ್ತದೆ. ಅಲ್ಲೇ ಈ ಮುಕ್ತಾಯ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸರ್ ಅವರು ಆ ಕಾರ್ಯಕ್ರಮ ಅತಿಥಿಯಾಗಿ ಆಗಮಿಸುತ್ತಿದ್ದಾರೆ. ಜೊತೆಗೆ ಪೂಜ್ಯರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ನಿಮ್ಮ ಮೂಲಕ ನಾವು ಮನವಿ ಮಾಡುವುದೇನೆಂದರೆ, ಎಲ್ಲ ಹೆಚ್ಚಿನ ಸಂಖ್ಯೆ ಒಳಗೆ ರೈತರು, ಸಂಘ ಸಂಸ್ಥೆಯವರು, ಸಾರ್ವಜನಿಕರು ಇದರೊಳಗೆ ಪಾಲ್ಗೊಳ್ಬೇಕು ಅಂತ ತಿಳ್ಕೊಂಡು ತಮ್ಮ ಮೂಲಕ ನಾವು ಮನವಿ ಮಾಡ್ತೀವಿ. ಸ್ವಾಮೀಜಿಯವರು ಕೂಡ ಇದರ ಬಗ್ಗೆ ಸ್ವಲ್ಪ ವಿಸ್ತಾರವನ್ನು ಹೇಳಿದ್ದಾರೆ.
ಜ್ಯೋತಿ ಯಾತ್ರೆ ಚೆನ್ನಮ್ಮನ ಕಿತ್ತೂರಿನಿಂದ ಕಪ್ಪತಗುಡ್ಡದವರೆಗೆ ಜನವರಿ 26, 27 ಹಾಗೂ 28, 2025.
ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಂದಿಭೂಷಿತ ಕಪ್ಪತ್ ಜ್ಯೋತಿ ಯಾತ್ರೆಯನ್ನು ಯಶಸ್ವಿಗೊಳಿಸೋಣ. ಈಗಾಗಲೇ ತಮಗೆ ಗೊತ್ತಿರುವಂತೆ ನಮ್ಮ ನಂದಿವೇರಿ ಮಠದ ಕರ್ತೃ ನಂದಿವೇರಿ ಬಸವಣ್ಣ. ನಂದಿ ಅಂದರೆ ಎತ್ತು, ಎತ್ತುಗಳ ಮೂಲಕವಾಗಿ ಕೃಷಿ ಒಂದು ಕಾಲಕ್ಕೆ ನಮ್ಮಲ್ಲಿ ಸಮೃದ್ಧವಾಗಿತ್ತು. ಇವತ್ತು ನಂದಿ ಕೃಷಿಯನ್ನು ಪುನರುತ್ಥಾನ ಮಾಡತಕ್ಕಂಥ ಅಗತ್ಯ ಕಾಲದ ಬೇಡಿಕೆಯೂ ಹೌದು, ಯುಗಮಾನದ ಅಗತ್ಯವೂ ಹೌದು. ಹಾಗಾಗಿ ನಂದಿ ಕೃಷಿಯ ಪುನರುತ್ಥಾನಕ್ಕಾಗಿ ನಂದಿಭೂಷಿತ ಕಪ್ಪತ್ತು ಜ್ಯೋತಿ ಯಾತ್ರೆ ಅನ್ನುವಂಥದ್ದು ಇದು ಹೋರಾಟದ ನೆಲ ಚೆನ್ನಮ್ಮನ ಕಿತ್ತೂರಿನಿಂದ ಕಪ್ಪತ್ತಗುಡದವರೆಗೆ, ಡೋಣಿ ಗ್ರಾಮದ ಶ್ರೀ ನಂದಿವೇರಿ ಸಂಸ್ಥಾನ ಮಠದವರೆಗೆ ಈ ಯಾತ್ರೆ ನಡೀತಾ ಇದೆ. ಶತಶತಮಾನಗಳಿಂದ ಸಹಸ್ರಮಾನಗಳಿಂದ ಪರಂಪರಾಗತವಾಗಿ ಭರತ ಖಂಡಕ್ಕೆ ಆಹಾರ ಭದ್ರತೆ ಒದಗಿಸುತ್ತಿದ್ದುದೇ ನಂದಿ ಕೃಷಿ. ನಂದಿ ಆಧಾರಿತ ಉಳುಮೆಯಿಂದ ಸುಸ್ಥಿರ ಭೂ ಫಲವತ್ತತೆ ಕಾಯ್ದುಕೊಂಡು ಸುರಕ್ಷಿತ ಹಾಗೂ ಸುಸ್ಥಿರ ಆಹಾರ ಭದ್ರತೆಯನ್ನು ನಮ್ಮ ಪೂರ್ವಜರು ಹೊಂದಿದ್ದರು. ಆದರೆ ಈಗ ನಾವೆಲ್ಲರೂ ವಿಷಯುಕ್ತವಾದಂಥ ರಾಸಾಯನಿಕ ಕೃಷಿಯೆಡೆಗೆ ಆಕರ್ಷಿತಗೊಂಡಿರುವುದರಿಂದ ಭೂಮಿ ತನ್ನ ಫಲವತ್ತತೆಯನ್ನು ಕಳೆದುಕೊಳ್ಳುತ್ತಿದ್ದು, ಆಹಾರ ಉತ್ಪಾದನೆಯಲ್ಲಿ ಇಳುವರಿಯಾಗಿ ಹಾಗೂ ಗುಣಮಟ್ಟದಲ್ಲಿ ಕುಸಿತವಾಗಿದ್ದರಿಂದ ರೈತ ಸಂಕಷ್ಟಕ್ಕೀಡಾಗುತ್ತಿದ್ದಾನೆ. ಹಾಗಾಗಿ ನಂದಿ ಕೃಷಿಯ ಪುನರುತ್ಥಾನದ ಅವಶ್ಯಕತೆ ಇದ್ದು, ರೈತರು ಪುನಃ ನಂದಿ ಕೃಷಿಯಲ್ಲಿ ತೊಡಗಿಕೊಳ್ಳುವಂತೆ ಪ್ರೇರೇಪಿಸುವುದಕ್ಕಾಗಿ ನಂದಿಭೂಷಿತ ಕಪ್ಪತ್ತು ಜ್ಯೋತಿ ಯಾತ್ರೆಯನ್ನು ಆಯೋಜಿಸಲಾಗಿದೆ. ಕಾಯಕಯೋಗಿ ಬಸವ ಸ್ವರೂಪಿ ನಂದಿಗಳನ್ನು ಸಾಕಿ ಸಲುಹಿ ಪಾಲನೆ ಪೋಷಣೆ ಮಾಡಿ ಶ್ರದ್ಧೆಯಿಂದ ದಿನನಿತ್ಯ ಪೂಜೆ ಸಲ್ಲಿಸಿ ದೈನಂದಿನ ಕೃಷಿ ಚಟುವಟಿಕೆಗಳನ್ನು ಆರಂಭಿಸಿದಲ್ಲಿ ನಮ್ಮ ಕೃಷಿ ಸಂಪದ್ಭರಿತವಾಗಿ ದೇಶ ಅಭಿವೃದ್ಧಿ ಪಥದತ್ತ ಮುನ್ನಡೆಯಲು ಸಾಧ್ಯವಾಗುತ್ತದೆ. ಹಾಗಾಗಿ ನಂದಿಭೂಷಿತ ಕಪ್ಪತ್ ಜ್ಯೋತಿ ಯಾತ್ರೆಯು ನಂದಿ ಕೃಷಿಯನ್ನು ಪುನರುತ್ಥಾನಗೊಳಿಸಬಲ್ಲ ನಿರಂತರ ಅಭಿಯಾನದ ಶುಭಾರಂಭವಾಗಿದೆ. ಈ ಅಭಿಯಾನ ನಮ್ಮ ಪ್ರತಿ ರೈತನ ಮನೆಯಿಂದ, ಪ್ರತಿ ನಂದಿ ಕೊಟ್ಟಿಗೆಯಿಂದ ಉದ್ಭವಗೊಂಡು ಕೃಷಿ ಭೂಮಿಯ ಫಲವತ್ತತೆ ಕಾಯ್ದುಕೊಳ್ಳುವ, ರಾಸಾಯನಿಕ ಮುಕ್ತ ಕೃಷಿಯೆಡೆಗೆ ಕ್ರಮಿಸಿ ಉತ್ಕೃಷ್ಟ ಗುಣಮಟ್ಟದ ಧಾನ್ಯ, ಸಿರಿಧಾನ್ಯ, ಹಣ್ಣು ಹಂಪಲುಗಳನ್ನು ಬೆಳೆಯಲು ಪ್ರೇರಣಾತ್ಮಕವಾಗಿರುವ ನಂದಿ ಕೃಷಿಯು ಸುಸ್ಥಿರ ಕೃಷಿಗೆ ನಾಂದಿ ಹಾಡಲಿದೆ. ರೈತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಂದಿ ಕೃಷಿ ಅಭಿಯಾನದಲ್ಲಿ ಪಾಲ್ಗೊಂಡು ವಿಷಮುಕ್ತ ಆಹಾರ ಬೆಳೆಯಲು ಪ್ರೇರೇಪಿಸಲು ಆಯೋಜನೆಗೊಂಡಿರುವ ಈ ಅಭಿಯಾನವನ್ನು ತಾವೆಲ್ಲರೂ ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಇದರ ಕಾರ್ಯವಿವರ ಹೀಗಿದೆ. ಜನವರಿ 26ನೇ ತಾರೀಕಿಗೆ ನಾವು ಕಿತ್ತೂರು ಸಮೀಪದ ನಿಚ್ಚುಣಕಿ ಗ್ರಾಮಕ್ಕೆ ಹೋಗ್ತೇವೆ. ಅಲ್ಲಿ ಪೂರ್ವಭಾವಿ ಸಿದ್ಧತಾ ಸಭೆ ನಡೀತದೆ. ಮುಂದೆ 27ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ನಂದಿ ಪೂಜೆ ಹಾಗೂ ದೀಪ ಪ್ರಜ್ವಲನದ ಕಾರ್ಯಕ್ರಮ. 9:15ಕ್ಕೆ ನಂದಿ ಜ್ಯೋತಿಯ ಯಾತ್ರೆ ಶುಭಾರಂಭ. ಸ್ಥಳ ಕಿತ್ತೂರು ಚೆನ್ನಮ್ಮನ ಕೋಟೆ ಮುಂಭಾಗ. ಬೆಳಗ್ಗೆ 9:30ಕ್ಕೆ ಚೆನ್ನಮ್ಮನ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಬೆಳಗ್ಗೆ 9:40ಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯಕ್ಕೆ ನಮ್ಮ ಕಪ್ಪತ್ ಜ್ಯೋತಿ ಯಾತ್ರೆಯ ಪ್ರಯಾಣ. ಬೆಳಗ್ಗೆ 10:40ಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯಕ್ಕೆ ಆಗಮನ. ಅಲ್ಲಿ 50 ನಂದಿಗಳನ್ನು ಅವರು ಸಾಕಿದ್ದಾರೆ. ಆ ನಂದಿಯ ಕೊಟ್ಟಿಗೆ ನಮ್ಮ ಕಪ್ಪತ್ ಜ್ಯೋತಿ ಯಾತ್ರೆ ಹೋಗಿ ಅಲ್ಲಿ ಪೂಜೆ ಆಗ್ತದೆ. ಅಲ್ಲಿಂದ ಮಧ್ಯಾಹ್ನ 11ರಿಂದ 1:30ರವರೆಗೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ನಂದಿ ಕೊಟ್ಟಿಗೆಯಲ್ಲಿ ನಂದಿ ಪೂಜೆ ನೆರವೇರಿಸುವುದು. ಪೂರ್ವಾಹ್ನ 11:30ರಿಂದ ಮಧ್ಯಾಹ್ನ 1:30ರವರೆಗೆ ನಂದಿ ಕೃಷಿ ಸಂಕಲ್ಪ ಪ್ರಥಮ ವೇದಿಕೆ ಕಾರ್ಯಕ್ರಮ, ಅದು ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಲ್ಲಿ ನಡೀತಾ ಇದೆ. ಮಧ್ಯಾಹ್ನ 1:30ರಿಂದ 2:30ರವರೆಗೆ ಭೋಜನ. ಮಧ್ಯಾಹ್ನ 2:30ರಿಂದ 4 ಗಂಟೆಯವರೆಗೆ ಧಾರವಾಡದ ನಗರ ಪ್ರದಕ್ಷಿಣೆ. 4 ಗಂಟೆಗೆ ಧಾರವಾಡದಿಂದ ಹುಬ್ಬಳ್ಳಿಯ ನವನಗರಕ್ಕೆ ಪ್ರಯಾಣ ಬಳಸುವುದು. 4:30ರಿಂದ 5:30ರವರೆಗೆ ಹುಬ್ಬಳ್ಳಿಯ ನವನಗರದ ಪ್ರದಕ್ಷಿಣೆ. ಅಲ್ಲಿ ನವನಗರದಲ್ಲಿರುವಂತಹ ಈಶ್ವರ ದೇವಸ್ಥಾನದಲ್ಲಿ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆಯವರೆಗೆ ನಂದಿ ಕೃಷಿ ಸಂಕಲ್ಪದ ದ್ವಿತೀಯ ವೇದಿಕೆಯ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಹಾಗೆಯೇ ಕಾರ್ಯಕ್ರಮದ ನಂತರ ದೇವಸ್ಥಾನದಲ್ಲಿ ಪ್ರಸಾದ ಮತ್ತು ವಸತಿ. 28ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ನವನಗರದಲ್ಲಿ ಉಪಹಾರವನ್ನು ಮುಗಿಸಿದ ಯಾತ್ರೆ ಬೆಳಗ್ಗೆ 8 ಗಂಟೆಗೆ ಹುಬ್ಬಳ್ಳಿಗೆ ಪ್ರಯಾಣ. ಹುಬ್ಬಳ್ಳಿಯ ಲಿಂಗರಾಜನಗರದ ಸಮುದಾಯ ಭವನದಲ್ಲಿ 8:30ಕ್ಕೆ ಆಗಮನ. ಪೂಜಾ ಕಾರ್ಯಕ್ರಮದ ನಂತರ 9ರಿಂದ 10 ಗಂಟೆಯವರೆಗೆ ಹುಬ್ಬಳ್ಳಿ ನಗರದ ಪ್ರದಕ್ಷಿಣೆ. 10 ಗಂಟೆಗೆ ಹುಬ್ಬಳ್ಳಿಯಿಂದ ಗದುಗಿಗೆ ಪ್ರಯಾಣ. 11 ಗಂಟೆಗೆ ಗದಗ ನಗರಕ್ಕೆ ಆಗಮನ. ಗದಗ ನಗರದಲ್ಲಿರುವ ಡಂಬಳನಾಕಾದಲ್ಲಿರುವ ನಮ್ಮ ನಂದಿವೇರಿ ಸಂಸ್ಥಾನ ಮಠದಲ್ಲಿ ನಂದಿಯ ಪೂಜೆ. ಪೂರ್ವಾಹ್ನ 11:15ರಿಂದ 12 ಗಂಟೆಯವರೆಗೆ ಗದಗ ನಗರದ ಪ್ರದಕ್ಷಿಣೆ. ಆ ಬಳಿಕ ಮಧ್ಯಾಹ್ನ 12:45 ಗಂಟೆಗೆ ಡೋಣಿ ಗ್ರಾಮಕ್ಕೆ ಆಗಮನ. ಸಕಲ ಮಂಗಲವಾದ್ಯಗಳೊಂದಿಗೆ ಮಧ್ಯಾಹ್ನ 12:45ರಿಂದ 1:45ರವರೆಗೆ ಡೋಣಿ ಗ್ರಾಮದ ಪ್ರದಕ್ಷಿಣೆ. ಮಧ್ಯಾಹ್ನ 1:15ಕ್ಕೆ ಕಪ್ಪತ್ತಗುಡ್ಡದ ಮಡಲಲ್ಲಿರುವ ಶ್ರೀ ನಂದಿವೇರಿ ಸಂಸ್ಥಾನ ಮಠಕ್ಕೆ ಪ್ರಯಾಣ. ಮಧ್ಯಾಹ್ನ 1:30 ಗಂಟೆಗೆ ಡೋಣಿ ಗ್ರಾಮದ ಸಮೀಪದ ಕಪ್ಪತ್ತಗುಡ್ಡದ ಮಡಿಲಿನಲ್ಲಿರುವ ಶ್ರೀ ನಂದಿವೇರಿ ಸಂಸ್ಥಾನ ಮಠಕ್ಕೆ ಕಪ್ಪತ್ ಜ್ಯೋತಿ ಯಾತ್ರೆ ಆಗಮನ. ಮಧ್ಯಾಹ್ನ 1:15ರಿಂದ 2:30 ಗಂಟೆವರೆಗೆ ಬಂಗಾರ ಕೊಳದ ತೀರ್ಥೋದ್ಭವ, ಪುಣ್ಯತೀರ್ಥ ಪ್ರೋಕ್ಷಣೆ, ನಂದಿವೇರಿ ಬಸವಣ್ಣನ ದರ್ಶನ ಹಾಗೂ ಪ್ರಸಾದ ಸೇವನೆ. ಮಧ್ಯಾಹ್ನ 2:30ರಿಂದ 3:30 ಗಂಟೆವರೆಗೆ ನಂದಿ ಪೂಜೆ ಹಾಗೂ ನಂದಿ ಕೃಷಿ ಸಂಕಲ್ಪ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಸಮಸ್ತ ರೈತರು ಭಾಗವಹಿಸಬೇಕಂತ ನಾನು ಈ ಮೂಲಕವಾಗಿ ವಿನಂತಿಸಿಕೊಳ್ತೇನೆ. ಮಂಗಲ ಸಮಾರಂಭದಲ್ಲಿ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ ಗೌರವಾನ್ವಿತ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರವರು, ಜೊತೆಗೆ ನಮ್ಮ ಸ್ಥಳೀಯ ಶಾಸಕರಾದ GS ಪಾಟೀಲ್ರವರು ಬಂದು ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕಂತ ತಮ್ಮನ್ನು ವಿನಂತಿಸಿಕೊಳ್ತೇನೆ.